ಈ ಊರಲ್ಲಿ ಯಾರೋ ನಿಮ್ಗೆ ಬೇಡದೆ ಇರೋರು ಮಾಟ ಮಂತ್ರ, ಅದು ಕೇರಳದಿಂದ ಮಾಟ ಮಂತ್ರ ಮಾಡಿ ನಿಮ್ಗೆ ಇಟ್ಟಿದಾರಮ್ಮ. ಏನೋ ಕೇರಳದಿಂದ ನನಗೆ ಮಾಟ ಮಂತ್ರ ಮಾಡಿಟ್ಟಿದಾರ? ಅಯ್ಯಯ್ಯೋ, ನನಗೋಗಿ ಯಾವಳ ಮಾಟ ಮಂತ್ರ ಮಾಡಿದಾಳಂತೆ, ಯಾರಂತ ಗೊತ್ತಾಯ್ತು. ಕೈ ಬೇರೆ ಆಗಿ ಕಾಲ್ ಬೇರೆ ಮಾಡಿ ತುಂಡ್ ತುಂಡ್ ಮಾಡಾಕ್ಬಿಡ್ತೀನಿ. ಯಾರಂತ ಗೊತ್ತಾಗ್ತಾ ಇಲ್ಲ. ನಾನ್ ಯಾರ ಮನೆಗಾದ್ರೂ ಹೋದ್ನಾ, ಯಾರ ಮನೆ ಆದ್ರೂ ಹಾಳ್ ಮಾಡಿದ್ನಾ, ಏನಾದ್ರೂ ಮಾಡಿದ್ನಾ? ನಾನ್ ಆಯ್ತು, ನನ್ ಕೆಲ್ಸ ಆಯ್ತು, ನನ್ ಮನೆ ಆಯ್ತು ಅಂತ ಇದೀನಿ. ಯಾವ ವಿಷಯಕ್ಕೂ ನಾನು ಹೋಗೋದಿಲ್ಲ, ಏನಿಲ್ಲ. ಆದ್ರೆ ನನಗೆ ಯಾವಳಂತ ಗೊತ್ತಿಲ್ಲ, ಮಾಟ ಮಂತ್ರ ಮಾಡಿದಾಳಂತೆ. ಅಯ್ಯೋ, ಯಾರಂತ ಗೊತ್ತಾಯ್ತು, ಅವ್ರನ್ನ ಹುಡುಕಿ ಹುಡುಕಿ ಹೊಡಿತೀನಿ. ನಾನು ಹಿಂಗ್ ಬಾಯ್ ಬಾಯ್ ಬಡ್ಕೊಂಡು ಕೂಗ್ತಾ ಇದೀನಿ, ಯಾವಳು ಹೊರಗೆ ಬರ್ತಾ ಇಲ್ಲ. ಯಾವಳು ನನಗೆ ಮಾಟ ಮಂತ್ರ ಮಾಡಿದ್ಲು, ಅವಳ ಮನೆ ಹಾಳಾಗೋಗ, ಅವಳ ಕಣ್ಣೆರಡು ಕುಡಾಗ, ಅವಳ ಕೈ ಲೊಕ ಹೊಡಿಯ. ಹರೇ, ಇದು ಏನು ನಮ್ದಕ್ಕೆ ಏಂಜಲ್ದಕ್ಕೂ ಹಾಕ ಹಿಂಗೆ ರೋಡ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ಗೆ ಮಾಡ್ತೈತೆ. ಈ ಕಡೆನೂ ಯಾವಳು ಕಾಣ್ತಾ ಇಲ್ಲ. ಹ್ಮ್, ನನ್ಗೆ ಈ ತರ ಮಾಡ್ದಾಳು ಚೆನ್ನಾಗೇ ಇರ್ಬಾರ್ದು, ನೆಗದ್ ಬಿದ್ದೋಗ್ಬೇಕು. ಯಾವಳಾದ್ರೂ ಸರಿ, ಅವಳು ಮಾತ್ರ ನನಗೆ. ಹರೇ ಎಂಜಲ್ದಕ್ಕೂ ಹಕ, ಹೆಂಗೆ ಆಯ್ತು ನಿಮ್ಗೆ? ಹ್ಮ್, ಯಾಕೆ ಈ ತರ ರೋಡ್ ಮೇಲೆ ನಿಂತ್ಕೊಂಡು ಬೈತಾ ಇದ್ದೀರಾ? ಯಾರಿಗೆ ಬೈತಾ ಇದ್ದೀರಾ? ನೀನ್ ಯಾವಾಗ್ಲೇ ಬಂದೆ? ಹರೇ ಎಂಜಲ್ದಕ್ಕೂ ಹಕ, ನೀವು ಬೈತಾ ಇದ್ರಲ್ಲ, ಅವ್ರದ್ದು ಮನೆ ಹಾಳಾಗೋಗ್ಬೇಕು, ಎಕ್ಕುಟ್ಟೋಗ್ಬೇಕು ಅಂತ ಆವಾಗ್ಲೇ ಬಂದ್ಬಿಟ್ಟೆ. ಏ ಬಾನು, ನಿನ್ಗೆ ನನ್ ಬಗ್ಗೆ ಗೊತ್ತಲ್ಲನೆ, ನಾನ್ ಯಾರಾದ್ರೂ ವಿಷಯಕ್ಕೆ ಹೋಗ್ತೀನಾ, ಏನಾದ್ರೂ ಮಾಡ್ತೀನಾ ಹೇಳಿ ನೋಡೋಣ. ಹ್ಮ್, ಹರೇ ಎಂಜಲ್ದಕ್ಕೂ ಹಕ, ನಮ್ದಕ್ಕೆ ಎಷ್ಟು ವರ್ಷದಿಂದ ನಿಮ್ದಕ್ಕೆ ನೋಡ್ತಾ ಇದೀವಿ. ಹ್ಮ್, ನಿಮ್ದಕ್ಕೆ ಬಗ್ಗೆ ನಮ್ಗೆ ಗೊತ್ತಿಲ್ವಾ? ನಿಮ್ದಕ್ಕೆ ಯಾರಿಗೆ ವಿಷಯಕ್ಕೂ ಹೋಗೋದಿಲ್ಲ ಅಲ್ಲ, ಏನಾಯ್ತು? ಯಾರಾದ್ರೂ ನಿಮ್ಗೆ ಪ್ರಾಬ್ಲಮ್ಗೆ ಮಾಡ್ಬಿಟ್ರು? ಹೌದು ಕಣೆಮ್ಮ ಬಾನು, ದೊಡ್ಡ ಪ್ರಾಬ್ಲಮ್ಗೆ ಮಾಡ್ಬಿಟ್ರು ನಂಗೆ. ಹರೇ ಅಲ್ಲ, ಏನಾಯ್ತು ಎಂಜಲ್ದಕ್ಕೂ ಹಕ, ಯಾರು ನಿಮ್ಗೆ ಪ್ರಾಬ್ಲಮ್ಗೆ ಮಾಡಿದ್ದು? ಅಯ್ಯೋ ಹೋಗ್ಬಾರಾಗಿತ್ತಿ, ಅದ್ ಯಾವಳಂತ ಗೊತ್ತಾಯ್ತು ಅಂದ್ರೆ ಕೈ ಬೇರೆ ಕಾಲ್ ಬೇರೆ ತುಂಡ್ ತುಂಡ್ ಮಾಡಾಕ್ಬಿಡ್ತೀನಿ. ಯಾವಳಂತ ಗೊತ್ತಾಗ್ತಾ ಇಲ್ಲ, ಯಾರೋ ನನ್ಗೆ ಮಾಟ ಮಂತ್ರ ಮಾಡಿದಾರಂತೆ ಕಣೆ, ಮಾಟ ಮಂತ್ರ. ಹರೇ ಎಂಜಲ್ದಕ್ಕೂ ಹಕ, ನಿಮ್ದಕ್ಕೆ ಮಾಟಾಗೆ ಮಂತ್ರಾಗೆ ಮಾಡಿದಾರಂತ ನಿಮ್ಗೂ ಹೇಗೆ ಗೊತ್ತಾಯ್ತು? ಅಯ್ಯ ವಾಗ್ ಮಾರಾಗಿತ್ತಿ, ನನ್ಗೇನ್ ಗೊತ್ತು, ನನ್ಗೆ ಈಗಷ್ಟೇ ಗೊತ್ತಾಯ್ತು. ನಮ್ಮೂರಲ್ಲಿ ಟಿಂಗ್ ಟಿಂಗ್ ಟಿಗಾಮಣಿ ಗುರುಜಿ ಇದಾರಲ್ಲ, ಅವರೇ ಹೇಳಿದ್ದು, ನೀವು ತೆಳ್ಳಗಾಗ್ಬಾರ್ದಂತ ಯಾರ ನಿಮ್ಗೆ ಮಾಟ ಮಂತ್ರ ಮಾಡಿಟ್ಟಿದ್ದಾರೆ, ಅದಕ್ಕೆ ನೀವು ಇಷ್ಟು ಗುಂಡು ಇದೀರ ಅಂತ ಹೇಳಿದ್ರು.
ಓ ಹೌದಾ, ಏಂಜಲ್ದಕ್ಕೂ ಹಕ್ಕ, ಅದಕ್ಕೆ ನೀವು ಇಷ್ಟು ದಪ್ಪಕ್ಕೆ ಇದ್ದೀರಾ? ಹ್ಮ್, ಅವರು ಯಾರೋ ಮಾಟಾಗೆ ಮಂತ್ರಾಗೆ ಮಾಡ್ತಾರೆ, ಅವರು ಅನ್ಭವಿಸ್ಕೊಳ್ತಾರೆ ಬಿಡಿ, ನೀವು ಟೆನ್ಷನ್ಗೆ ಮಾಡ್ಕೊಂಬೇಡಿ. ಆ ಈಗ ಅದೇನೋ ಗುರುಜಿ ಹೇಳಿದ್ರಲ್ಲ, ಅದೇನೋ ಟಿಂಗ್ ಟಿಂಗ್ಗೆ ಟಿಖಾ ಮಣಿ ಐತಲ್ಲ, ಅವ್ರ ಹತ್ರ ನೀವು ಪರಿಹಾರಗೆ ಕೇಳಿ, ಅವರು ಕೊಡೋದು ನೀವು ಮಾಡಿ, ನಿಮ್ಗೆ ಒಳ್ಳೇದಾಗತ್ತೆ. ಅವರು ಈ ಊರಲ್ಲಿ ಫೇಮಸ್ಗೆ ಆಗ್ಬಿಟ್ಟಿದಾರಲ್ಲ. ವಾ ಹೌದು ಕಣೆಮ್ಮ ಬಾನು, ಅದನ್ನೇ ಈಗ ಮಾಡಕ್ ಹೋಗ್ತಾ ಇದ್ದೀನಿ. ಹರೇ ಏಂಜಲ್ದಕ್ಕೂ ಹಕ್ಕ, ನಿಮ್ದಕ್ಕೆ ಮೈ ತೆಳಿಗೆ ಆಗ್ಬೇಕಂದ್ರೆ ನಮ್ದಕ್ಕೆ ವೆಜಿಟೇಬಲ್ ಎಲ್ಲ ಹಾಕಿ ಸ್ವಲ್ಪ ಸೂಪ್ಗೆ ಮಾಡಿ ಕುಡೀರಿ, ತೆಳಿಗೆ ಆಗ್ಬಿಡ್ತೀರಾ? ಅಯ್ಯ ಯಾವಾಗ ಮರಗಿತ್ತಿ, ನೀನ್ ವೆಜಿಟೇಬಲ್ ಎಲ್ಲ ಈ ಮನೇಲಿ ಯಾರು ತಿನ್ನೋರಿಲ್ಲ. ಹ್ಮ್, ನಮ್ಮ ಮನೇಲಿ ಯಾವಾಗ್ಲೂ ನಾನ್ ವೆಜ್ ಆಗ್ಬೇಕು, ಮೊಟ್ಟೆ ಮೀನು ಮಾಂಸ ಎಲ್ಲ ಇಲ್ಲ ಅಂದ್ರೆ ಯಾರಿಗೂ ಗಂಟ್ಲಲ್ಲೇ ಇಳಿಯಲ್ಲ ಊಟ. ಹ್ಮ್, ಈಗ್ಲೂ ಕೂಡ ಐದ್ ಕೆಜಿ ಚಿಕನ್ ಐದ್ ಕೆಜಿ ಮಟನ್ ತಂದಿಟ್ಟಿದೀನಿ, ಹೋಗಿ ಅಡಿಗೆ ಮಾಡಿ ಚೆನ್ನಾಗ್ ಊಟ ಮಾಡ್ಬೇಕು. ಹೋ ಹರೇ, ಹಂಗಂದ್ರೆ ನಂದು ಏಂಜಲ್ಕು ಹಕ್ಕ ನಿಮ್ದಕ್ಕೆ ಹತ್ರ ನಂದು ವೆಜಿಟೇಬಲ್ಗೆ ವ್ಯಾಪಾರಗೆ ಆಗಲ್ಲ, ಹಂಗಂದ್ರೆ ನಂದು ಈಗ ಟೈಮ್ಗೆ ವೇಸ್ಟ್ ಆಗತ್ತೆ, ನಾನು ವ್ಯಾಪಾರಗೆ ಹೋಗ್ಬೇಕು, ಬರ್ತೀನಿ. ಆಯ್ತ್ ಕಣಮ್ಮ ಮರಗಿತ್ತಿ, ಜಾಗ ಖಾಲಿ ಮಾಡು. ಹಾ ರೀ ರೀ, ಅಯ್ಯೋ ಇವರೊಂದು ಬಾಕಿಲ್ ತೆಗೀರಿ. ಟಿಂಗ್ ಟಿಂಗ್ ಟಿಗಾಮಣಿ ಗುರುಜಿ ಹೇಳ್ದಂಗೆ ಐವತ್ತು ಕುರಿ ಇಪ್ಪತ್ತು ಹಸು ಕೊಡ್ಸಿ ಪರಿಹಾರ ಮಾಡ್ಬಿಟ್ಟು ನಾನು ಹಂಗೆ ತೆಳ್ಳಗಾಗ್ಬಿಡ್ತೀನಿ. ಅಕ್ಕ, ನಿನಗೊಂದ್ ವಿಷಯ ಗೊತ್ತಾ?
ಏನ್ ವಿಷಯ ಅಚ್ಚು?
ನಾಳೆ ನಾನು ಸ್ಕೂಲಿಗೆ ಹೋಗ್ತೀನಿ.
ನಾನು ಎಲ್ಲಿ ಹೋಗ್ತೀನಿ? ನಾನು ಸ್ಕೂಲಿಗೆ ಹೋಗ್ತೀನಿ. ಏನೋ ದೊಡ್ಡ ಆಶ್ಚರ್ಯ ತರ ಹೇಳ್ತಾ ಇದೀಯಾ?
ಅಮ್ಮ. ಏನಚ್ಚು? ಅಮ್ಮ, ನಿನ್ಗೊಂದ್ ವಿಷಯ ಗೊತ್ತಾ?
ಏನ್ ವಿಷಯ ಅಚ್ಚು?
ನಾಳೆ ನಾನು ಸ್ಕೂಲಿಗೆ ಹೋಗ್ತೀನಿ.
ಏನ್ ಆಶ್ಚರ್ಯ ಅಚ್ಚು, ಈ ವಿಷಯ ನನಗೆ ಗೊತ್ತೇ ಇಲ್ಲಪ್ಪ.
ಆ, ಗೊತ್ತಿಲ್ವಾ?
ಊಟ ಮಾಡೋ ಹೊತ್ತಲ್ಲಿ ಆಟ ಆಡ್ತಾ ಇರಬೇಡ ಅಚ್ಚು, ಸುಮ್ಮನೆ ಊಟ ಮಾಡ್ಬಿಟ್ಟು ಎದ್ದ ಮೇಲೆ. <laughs> ಬೈಸ್ಕೊಂಡ ಬೈಸ್ಕೊಂಡ.
ಪಪ್ಪ ಪಪ್ಪ.
ಏನಚ್ಚು?
ಪಪ್ಪ, ನಿಮ್ಗೊಂದ್ ವಿಷಯ ಗೊತ್ತಾ?
ಸುಮ್ ಸುಮ್ನೆ ಮಾತಾಡ್ತಾ ಇರ್ಬೇಡ ಅಚ್ಚು, ಮೊದ್ಲು ಊಟ ಮಾಡ್ಬಿಟ್ಟು ಎದ್ದು ಅಂತ ಹೇಳಿಲ್ಲ, ಮತ್ತೆ ಅಪ್ಪನ ಹತ್ರ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ? ಹ್ಮ್, ವಿಷಯ ಗೊತ್ತಾ ಅಂತ. ಏನ್ ವಿಷಯ ಗೊತ್ತಾಗ್ಬೇಕು ನಿಂಗೆ? ಆ
ಅಮ್ಮ, ಯಾಕಮ್ಮ ಈಗ ಹೊಡೆದ್ರಿ ನನ್ನನ್ನ? ನಾನು ಏನ್ ಮಾಡ್ದೆ? ಒಂದ್ ವಿಷಯ ಗೊತ್ತಾ ಅಂತ ಹೇಳ್ದೆ ಅಷ್ಟೇ, ಅದಕ್ಕೆ ಯಾಕೆ ಹೊಡಿತಾ ಇದ್ದೀರಾ?
ಏನ್ ವಿಷಯ ಗೊತ್ತಾಗ್ಬೇಕು ನಿಂಗೆ? ಹಾ, ಈ ಪ್ರಪಂಚದಲ್ಲಿ ಯಾರು ಸ್ಕೂಲಿಗೆ ಹೋಗಲ್ಲ, ನೀನೊಬ್ಳೇನ ಸ್ಕೂಲಿಗೆ ಹೋಗೋದು? ವಿಷಯ ಗೊತ್ತಾ ವಿಷಯ ಗೊತ್ತಾ ಅಂತ ಹೇಳ್ತಾ ಇದೀಯಾ, ಅದೇನ್ ಆಶ್ಚರ್ಯವಾಗಿದೆ? ಹ್ಮ್, ಸ್ಕೂಲಿಗೆ ಹೋಗೋದೆಲ್ಲ ಒಂದ್ ದೊಡ್ಡ ವಿಷಯನಾ?
ಸ್ಕೂಲಿಗೆ ಹೋಗೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ನನ್ಗೆ ಸ್ಕೂಲಿಗೆ ಹೋಗೋದ್ರಲ್ಲೇ ಫಸ್ಟ್ ಡೇ ಸ್ಕೂಲೇ ತುಂಬಾ ಇಷ್ಟ ಅಂತ ಹೇಳಕ್ ಬಂದೆ, ಅದಕ್ಕೆ ಹೋಗಿ ಹೊಡಿತಾ ಇದ್ದೀರಾ?
ಏನು ಫಸ್ಟ್ ಡೇ ಸ್ಕೂಲಿಗೆ ಹೋಗೋದು ತುಂಬಾ ಇಷ್ಟನಾ?
ಹೌದು, ಇಡೀ ವರ್ಷ ಸ್ಕೂಲ್ ನಡೆಯುವಾಗ ಅದ್ರಲ್ಲಿ ಯಾವ ದಿನಾನೂ ನನ್ಗಿಷ್ಟ ಆಗಲ್ಲ, ಫಸ್ಟ್ ಡೇ ಸ್ಕೂಲಿಗೆ ಹೋಗೋದೇ ತುಂಬಾ ಇಷ್ಟ.
ಯಾಕೆ?
ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ಹೊಸ ಬ್ಯಾಗು, ಹೊಸ ಟಿಫಿನ್ ಬಾಕ್ಸು, ಹೊಸ tiffin bag, water bottle, compass ಎಲ್ಲ ಹೊಸ ಹೊಸದಾಗಿರುತ್ತೆ. ಆಮೇಲೆ ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ಕ್ಲಾಸಲ್ಲಿ ಯಾವ ಸಬ್ಜೆಕ್ಟು ಮಾಡಲ್ಲ, ಎಲ್ಲ ಮ್ಯಾಮು ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಹೆಸರೆಲ್ಲ ಕೇಳ್ತಾರೆ. ಆಮೇಲೆ ನಮಗೆ ಕ್ಲಾಸ್ ಟೀಚರ್ ಹೊಸದಾಗಿರ್ತಾರೆ, ಅವರು ನಮ್ಮ ಬಗ್ಗೆ ಎಲ್ಲ ಕೇಳ್ತಾರೆ, ಅವ್ರ ಬಗ್ಗೆ ಎಲ್ಲ ನಮಗೆ ಹೇಳ್ತಾರೆ. ಆಗ ಒಳ್ಳೆ ಜಾಲಿಯಾಗಿರುತ್ತೆ. ಅದಕ್ಕೆ ನನಗೆ ಫಸ್ಟ್ ಡೇ ತುಂಬಾ ಇಷ್ಟ.
ಮತ್ ಸೆಕೆಂಡ್ ಡೇ ಏನಾಗ್ಬಿಡತ್ತೆ?
ಅಯ್ಯೋ ಹೋಗಮ್ಮ, ಅದೇನ್ ಕೇಳ್ತೀರಾ ನೀವು? ಸೆಕೆಂಡ್ ಡೇ ಇಂದಾನೇ ನರಕ ಸ್ಟಾರ್ಟ್ ಆಗತ್ತೆ.
ಏನು ನರಕನ?
ಹೌದು ಮತ್ತೆ ಇಲ್ಲ, ಸೆಕೆಂಡ್ ಡೇ ಇಂದ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಪಾಠ ಮಾಡ್ತಾರೆ, ಅದ್ರಲ್ಲಿ ಹೋಮ್ವರ್ಕ್ ಕೊಡ್ತಾರೆ, ಟೆಸ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಮನೆಗ್ ಬಂದ್ರೆ ನೀವು ಓದು ಓದು ಅಂತ ಹೇಳ್ತೀರಾ. ಸ್ಕೂಲಲ್ಲಿ ಹೋಗಿ ಟೆಸ್ಟ್ ಬರ್ದ್ವಿ ಅಂದ್ರೆ ಅದ್ರಲ್ಲಿ ಮಾರ್ಕ್ ತೆಗಿಲಿಲ್ಲ ಅಂದ್ರೆ ಕಪಾಳ ಕಪಾಳ ಬಾರಿಸ್ತಾರೆ. ಅದು ಇಲ್ದಂಗೆ ಪೇರೆಂಟ್ಸ್ ನ ಕರೆಸ್ತಾರೆ, ಅವ್ರ ಹತ್ರ ಹೇಳ್ಕೊಟ್ಟು ಅವ್ರ ಹತ್ರ ಇಂದ ನಮ್ಗೆ ಕಾಲ್ ಕಾಲಿಗೆ ಬಾರ್ಸಂಗ್ ಮಾಡ್ತಾರೆ. ಆಮೇಲೆ ಈ ತರ ಎಲ್ಲ ಇರುವಾಗ ಇದು ಕಷ್ಟ ಇಲ್ವಾಮ, ಇದು ನರಕ ಇಲ್ವಾಮ ಹೇಳಮ್ಮ? ಅದಕ್ಕೆ ಅಮ್ಮ ನನಗೆ ಸ್ಕೂಲಿಗೆ ಹೋಗೋದ್ರಲ್ಲಿ ಫಸ್ಟ್ ಡೇ ಅಂತ ಹೇಳಿದ್ರೆ ಎಷ್ಟು ಜಾಲಿ ಗೊತ್ತಾ? ಸ್ಕೂಲಿಗೆ ಹೋಗೋದ್ರಲ್ಲೇ ಫಸ್ಟ್ ಡೇ ತರ ಯಾವ ಡೇನು ಬರಲ್ಲ. ಅದಕ್ಕೆ ನನಗೆ ಫಸ್ಟ್ ಡೇ ಅಂದ್ರೆ ಅಷ್ಟು ಇಷ್ಟ. ಫ್ರೆಂಡ್ಸ್, ನಿಮ್ಗೂ ಫಸ್ಟ್ ಡೇ ಸ್ಕೂಲಿಗೆ ಹೋಗೋದು ಈ ತರ ಖುಷಿ ಇರತ್ತಾ ಅಂತ ಕಮೆಂಟ್ ಮಾಡಿ.
ಸರಿ ಸರಿ, ಫಸ್ಟ್ ಡೇ ಪುರಾಣನ ಸ್ಟಾಪ್ ಮಾಡ್ಬಿಟ್ಟು ಊಟ ಮಾಡಿ ಬೇಗ ಎದ್ದು. ಹ್ಮ್.
ಯೇ, ನಾಳೆ ಸ್ಕೂಲ್ ಸ್ಟಾರ್ಟ್ ಆಗತ್ತೆ, ಒಳ್ಳೆ ಜಾಲಿ.
ಅಚ್ಚು, ಕಿರಿಕಿರಿ ಮಾಡ್ಬೇಡ, ಮಲ್ಗು.
ಅಯ್ಯೋ ಅಚ್ಚು, ಇದೇನಿದು ಡ್ರೆಸ್ ಹಾಕೊಂಡು ನಿಂತ್ಕೊಂಡಿದ್ಯಾ? ಏನಮ್ಮ ಹಿಂಗ್ ಕೇಳ್ತಾ ಇದ್ದೀರಾ? ಸ್ಕೂಲಿಗೆ ಹೊರಟಿದೀನಿ.
ಇನ್ನು ಸ್ಕೂಲಿಗೆ ಹೊರಟಿದ್ಯಾ? ಇನ್ನು ಸ್ನಾನ ಮಾಡಕ್ಕಿದೆ, ಹಲ್ಲು ಉಜ್ಜಕ್ಕಿದೆ, ಅಷ್ಟ್ ಬೇಗ ಈ ತರ ಡ್ರೆಸ್ ಹಾಕೊಂಡು ರೆಡಿ ಆಗ್ಬಿಟ್ರೆ ಆಯ್ತಾ ಅಚ್ಚು? ಅದು ಇಲ್ದಂಗೆ ಈಗ ಟೈಮ್ ಎಷ್ಟು ಗೊತ್ತಾ?
ಅಮ್ಮ, ಬ್ರಷ್ ಮಾಡಾಯ್ತು, ಸ್ನಾನ ಮಾಡಾಯ್ತು, ಎಲ್ಲ ಆಯ್ತು, ರೆಡಿ ಆಗಿ ನಿಂತ್ಕೊಂಡಿದ್ದೀನಿ ಸ್ಕೂಲಿಗೆ ಹೊರಡಕ್ಕೆ. ನೀವು ಟಿಫನ್ ರೆಡಿ ಮಾಡಿದ್ರಾ?
ಅಯ್ಯೋ ಶಿವನೇ, ಅಚ್ಚು, ಈಗ ಟೈಮ್ ಆರು ಗಂಟೆ ಆಯ್ತು.
ಏನು ಟೈಮ್ ಆರು ಗಂಟೆನಾ?
ಮತ್ತಿಲ್ವಾ, ಈಗಷ್ಟೇ ಹಾಲ್ ಪ್ಯಾಕೆಟ್ ತಂದು ಹಾಕೋದ. ಹ್ಮ್, ಆರು ಗಂಟೆ ಆಯ್ತು, ಇಷ್ಟ್ ಬೇಗ ಸ್ನಾನ ಮಾಡಿ ರೆಡಿಯಾಗಿ ನಿಂತ್ಕೊಂಡಿದ್ಯಾ? ಹ್ಮ್ ಸರಿ, ನೋಡೋಣ ನಾಳೆಯಿಂದ ಎಷ್ಟೊತ್ತಿಗೆ ಎದ್ದೊಳ್ತೀಯ ಅಂತ.
ನಾಳೆಯಿಂದ ಯಾರು ಬೇಗ ಎದ್ದೊಳ್ತಾರೆ? ನಾಳೆಯಿಂದ ನಾನು ಲೇಟ್ ಆಗಿ ಎದ್ದೊಳೋದು. ಇವತ್ತು ಫಸ್ಟ್ ಡೇ ಅಂತ ಬೇಗ ಎದ್ದಿದ್ದು. ಹ್ಮ್ ಛೇ, ನಾನು ಇಷ್ಟೊತ್ತಿಗೆ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದಿರ್ಬೇಕು. ಹ್ಮ್ ಈ ತರ ಆಗೋಯ್ತು.
ಅನು, ಟೈಮ್ ಆರು ಕಾಲಾಯ್ತು, ಎದ್ದ ಮೇಲೆ. ಹ್ಮ್ ಆಯ್ತಮ್ಮ.
ಏಯ್, ಏನೇ ಇದು, ರೆಡಿಯಾಗಿ ನಿಂತ್ಕೊಂಡಿದ್ಯಾ?
ಹ್ಮ್ ಒಂದ್ ಸ್ಕೂಲಿಗೆ ಹೋಗೋವಳು ಬೇಗ ಎದ್ದು ಬೆಳಗ್ಗೆ ಬ್ರಷ್ ಮಾಡಿ ಸ್ನಾನ ಮಾಡಿ ರೆಡಿ ಆಗಿರ್ಬೇಕಂತ ಗೊತ್ತಿಲ್ಲ ನಿಂಗೆ? ಇಷ್ಟ್ ಲೇಟ್ ಆಗಿ ಎದ್ದು ಬಂದ್ಬಿಟ್ಟು ಏನ್ ರೆಡಿ ಆಗಿದೆ ಅಂತ ಕೇಳ್ತಾ ಇದ್ಯಾ? ಹ್ಮ್ ಅದೆಲ್ಲ ಸ್ಕೂಲಿಗೆ ಹೋಗ್ಬೇಕಂತ ಯೋಚನೆ ಮಾಡಿದ್ರೆ ತಾನೇ? ಹ್ಮ್
ಏಯ್, ನಿನ್ಗೇನ್ ತಿಕ್ಲಾ? ಸಿ, ನಿನ್ನ ಹತ್ರ ಹೋಗಿ ಬೆಳಗ್ ಬೆಳಗ್ಗೆ ಮಾತಾಡ್ತಾ ಇದ್ದೀನಲ್ಲ. ಹ್ಮ್ ಅಮ್ಮ, ಏನಮ್ಮ ಇವಳು ಇಷ್ಟ್ ಬೇಗ ಎದ್ದು ರೆಡಿ ಆಗಿದ್ದಾಳೆ? ಅಯ್ಯೋ ಅನು, ಅವಳು ಟೈಮ್ ನೋಡಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ ಸ್ಕೂಲಿಗೆ ಹೊರಡ್ತೀನಂತ. ಹಾಲಿನ ಪ್ಯಾಕೆಟ್ ಆರು ಗಂಟೆಗೆ ಬಂತು. ನಾನು ಬಂದು ನೋಡ್ಬಿಟ್ಟು ನನಗೆ ಶಾಕ್ ಆಯ್ತು. ಓ, ಹಂಗ್ ರೆಡಿ ಆಗಿದ್ದ? ಹ್ಮ್ ಈಗ ಗೊತ್ತಾಯ್ತು. ಹ್ಮ್ ನನ್ನ ಹತ್ರನೇ ಬಂದು ಓವರ್ ಮಾಡ್ತಾ ಇದ್ದಾಳೆ.
ನಿಲ್ಸ್ ನಿಲ್ಸು ಅಕ್ಕ, ನಿಲ್ಸಿ, ನೋಡಕ್ಕಾಗ್ತಾ ಇಲ್ಲ.
ಯಾಕೆ ನೋಡಕ್ಕಾಗ್ತಾ ಇಲ್ಲ? ನಾನೇನ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇಲ್ವಾ?
ಏನಿದು ಬೆಳಗ್ ಬೆಳಗ್ಗೆನೆ? ಹ್ಮ್ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಾ ಅಂತ ಅಂದ್ಬಿಟ್ಟು ಯಾವಾಗ ನೋಡಿದ್ರು ಡ್ಯಾನ್ಸ್ ಮಾಡ್ತಾನೆ ಇರೋದಾ?
ನಾನೇನು ಇಪ್ಪತ್ನಾಲ್ಕು ಗಂಟೆ ಡ್ಯಾನ್ಸ್ ಮಾಡ್ಕೊಳ್ತಾ ಕುತ್ಕೊಂಡಿಲ್ಲ ಆಯ್ತಾ? ನಾನು ಬೆಳಗ್ಗೆ ಎದ್ದ ತಕ್ಷಣ ಯಾವಾಗ್ಲೂ ಸೂರ್ಯ ನಮಸ್ಕಾರ ಮಾಡ್ತೀನಿ. ಇವತ್ತು ನನಗೆ ಟೈಮ್ ಇಲ್ಲ, ಅದಕ್ಕೆ ಒಂದು ಐದು ನಿಮಿಷ ಸಾಂಗ್ ಹಾಕ್ಬಿಟ್ಟು ಒಂಚೂರು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಎಕ್ಸಸೈಸ್ಗೋಸ್ಕರ, ಗೊತ್ತಾ? ನಿನ್ ಥರ ಎದ್ದಿದ ತಕ್ಷಣ ಬ್ರಷ್ ಮಾಡ್ಕೊಂಡು ಓಡೋದಲ್ಲ.
ಹ್ಮ್ ಹೌದಲ್ಲ, ಅಕ್ಕ ಹೇಳೋದನ್ನು ಸರಿನೇ. ಬೆಳಗ್ಗೆ ಎದ್ದ ತಕ್ಷಣ ಸುಮ್ನೆ ಬ್ರಷ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ಬಾರ್ದು. ಎಲ್ರೂ ಬೆಳಗ್ಗೆ ಎದ್ಮೇಲೆ ಒಂದ್ ಹತ್ತು ನಿಮಿಷ ಸೂರ್ಯ ನಮಸ್ಕಾರ ಮಾಡಿ, ಅದು ಹೆಲ್ತ್ಗೆ ತುಂಬಾ ಒಳ್ಳೇದು. ಆಯ್ತಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಮರೀದೆ ಲೈಕ್ ಮಾಡಿ friends. Bye bye. Hi friends, video ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching.
Thanks for watching.